A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ ಏಳು ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ ಏಳರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ ಏಳು ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಆರರಿಂದ ಒಂಬತ್ತು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋ adolescent problem, P C O D problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಒಂಬತ್ತು ಎಂಟು ಐದು ನಾಲ್ಕು ಸೊನ್ನೆ ಒಂದಕ್ಕೆ ಸಂಪರ್ಕಿಸುವುದು. ಎಸ್‌ಎಲ್‌ಎನ್ ಚಿತ್ರಮಂದಿರದಲ್ಲಿ ಚಿತ್ರ ಪ್ರದರ್ಶನ ಮಾಡದಂತೆ ಮತ್ತೆ ಆದೇಶಿಸಿದ ತಾಲೂಕು ಆಡಳಿತ. ಪರವಾನಗಿ ನವೀಕರಣ ಮಾಡದೆ ಚಿತ್ರಮಂದಿರದಲ್ಲಿ ಚಿತ್ರ ಪ್ರದರ್ಶನವನ್ನು ನಡೆಸಲು ಮುಂದಾಗಿರುವ ಚಿಂತಾಮಣಿ ನಗರದ ಎಸ್‌ಎಲ್‌ಎನ್ ಚಿತ್ರಮಂದಿರವನ್ನು ನಾಲ್ಕು ವರ್ಷಗಳ ಅವಧಿಗೆ ಬಾಡಿಗೆ ಪಡೆದುಕೊಂಡಿರುವ ಜ್ಯೋತಿ ಎಂ ಹೆಬ್ಬಾರ್ ಅವರಿಗೆ ಮತ್ತು ಎಸ್‌ಎಲ್‌ಎನ್ ಚಿತ್ರಮಂದಿರದ ಮೇಲ್ವಿಚಾರಕರಾದ ಕೆ ವಿ ವಿಜಯಕುಮಾರ್ ಅವರಿಗೆ ತಿಳುವಳಿಕೆ ನೋಟಿಸ್ ನೀಡಿರುವ ತಾಲೂಕು ಆಡಳಿತ, ಪರವಾನಗಿ ನವೀಕರಣ ಮಾಡದೆ ಚಿತ್ರ ಪ್ರದರ್ಶನ ಪ್ರದರ್ಶಿಸುತ್ತಿರುವ ಮತ್ತು ಇತರೆ ದೂರುಗಳ ಬಗ್ಗೆ ದೂರು ನೀಡಿದ್ದ ದಲಿತ ಸೇನೆಯ ಪದಾಧಿಕಾರಿಗಳಿಗೆ ತಾಲೂಕು ಆಡಳಿತ ಹಿಂಬರಹ ಸಹ ನೀಡಿದೆ. ತಾಲೂಕು ದಂಡಾಧಿಕಾರಿಗಳಾದ ಸುದರ್ ಸುದರ್ಶನ್ ಯಾದವ್ರವರು ನೀಡಿರುವ ತಿಳುವಳಿಕೆ ಪತ್ರದಲ್ಲಿ ರಾಜಸ್ವ ನಿರೀಕ್ಷಕರು ಕಸಬಾ ಹೋಬಳಿಯವರು ವರದಿ ಪಡೆಯಲಾಗಿ ಎಸ್‌ಎಲ್‌ಎನ್ ಚಿತ್ರಮಂದಿರದ ಮಾಲೀಕರು ಮೂವತ್ತು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ನಾಲ್ಕು ವರ್ಷಗಳ ಅವಧಿಗೆ ಜ್ಯೋತಿ ಎಂ ಹೆಬ್ಬಾರ್ ಅವರಿಗೆ ಗುತ್ತಿಗೆ ಪಡೆದಿದ್ದು, ಸದರಿ ಗುತ್ತಿಗೆ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವುದೇ ದಾಖಲಾತಿಗಳನ್ನು ನೀಡಿರುವುದಿಲ್ಲ. ಲೀಸ್ಗೆ ಪಡೆಯುವ ಸಂದರ್ಭದಲ್ಲಿ ಸದರಿ ಲೀಸ್ ಪಡೆಯುವ ವ್ಯಕ್ತಿಗಳು ಸದರಿ ಸ್ವತ್ತಿನ ಪರವಾನಗಿ ಮತ್ತು ಇನ್ನಿತರ ವಿಚಾರಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಪಡೆಯುವುದು ಪ್ರಥಮ ಕರ್ತವ್ಯವಾಗಿರುತ್ತದೆ. ಹಾಗೂ ಚಿತ್ರಮಂದಿರದ ತಪಾಸಣೆಗೆ ಬಂದ ಸಂದರ್ಭದಲ್ಲಿ ಯಾವುದೇ ದಾಖಲೆಗಳು ಹಾಜರುಪಡಿಸಿದರು ಎಂದು ವರದಿ ನೀಡಿರುತ್ತಾರೆ. ಅಧಿಕಾರಿಗಳು ಯಾವುದಾದರೂ ದೂರು ಬಂದ ಸಂದರ್ಭದಲ್ಲಿ ಸದರಿ ಚಿತ್ರಮಂದಿರದ ತಪಾಸಣೆಗೆ ಬಂದಾಗ ಚಿತ್ರಮಂದಿರಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಹಾಜರುಪಡಿಸುವುದು ಪ್ರಥಮ ಕರ್ತವ್ಯವಾಗಿರುತ್ತದೆ. ಮುಂದುವರೆದು ಮಾನ್ಯ ಸಿವಿಲ್ ನ್ಯಾಯಾಲಯ ಚಿಂತಾಮಣಿ ಪ್ರಕರಣ ಸಂಖ್ಯೆ ಓ ಎಸ್ ನಂಬರ್ ಇನ್ನೂರ ಅರವತ್ತಾರು ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರತಿಯನ್ನು ಲಗತ್ತಿಸಿದ್ದು, ಸದರಿ ಆದೇಶದಲ್ಲಿ ಸರ್ಕಾರವನ್ನಾಗಲಿ ಅಥವಾ ತಹಶೀಲ್ದಾರವನ್ನಾಗಲಿ ಜಿಲ್ಲಾಧಿಕಾರಿಗಳನ್ನಾಗಲಿ ಪ್ರತಿವಾದಿಗಳನ್ನಾಗಿ ಮಾಡಿರುವುದಿಲ್ಲ ಹಾಗೂ ಜಿಲ್ಲಾಧಿಕಾರಿಗಳು ಅಥವಾ ತಹಶೀಲ್ದಾರ್ ಅವರಿಗೆ ಕಾನೂನು ಕ್ರಮ ಕೈಗೊಳ್ಳಬಾರದೆಂದು ನಿರ್ದೇಶನ ನೀಡಿರುವುದಿಲ್ಲ.
ಸದರಿ ತಸ್ ತಿಳುವಳಿಕೆ ನೋಟಿಸ್ಗೆ ನೀಡಿರುವ ಸಮಜಾಯಿಷಿಯಲ್ಲಿ ಚಿತ್ರಮಂದಿರದ ಪರವಾನಗಿ ನವೀಕರಣಕ್ಕಾಗಿ ಅರ್ಜಿ ಸಲ್ಲಿಸಿದ್ದು ಅಥವಾ ಸದರಿ ಅರ್ಜಿಯ ಪರಿಶೀಲನೆಯಲ್ಲಿರುವುದಾಗಿ ತಿಳಿಸಿದ್ದು, ಸದರಿ ಮಾಲೀಕರು ಲೀಸ್ದಾರರು ಸಲ್ಲಿಸಿರುವ ಅರ್ಜಿಯ ಪ್ರತಿಯನ್ನು ಸಲ್ಲಿಸಿರುವುದಿಲ್ಲ. ಆದ್ದರಿಂದ ಚಿತ್ರಮಂದಿರದ ಪರವಾನಗಿ ನವೀಕರಣವಾದ ನಂತರ ಚಿತ್ರ ಪ್ರದರ್ಶನವನ್ನು ಚಿತ್ರ ಪ್ರದರ್ಶನವನ್ನು ಕೈಗೊಳ್ಳಲು ತಹಶೀಲ್ದಾರ್ ಸುದರ್ಶನ್ ಅವರು ತಿಳುವಳಿಕೆ ನೋಟಿಸ್ನಲ್ಲಿ ಸೂಚಿಸಿದ್ದಾರೆ. ಇನ್ನು ದೂರು ಸಲ್ಲಿಸಿದ ದಲಿತ ಸೇನೆಗೆ ಸಹ ಹಿಂಬರಹ. ಇನ್ನು ಎಸ್ಎಲ್ಎನ್ ಚಿತ್ರಮಂದಿರವನ್ನು ಬಾಡಿಗೆ ಪಡೆದು ಚಿತ್ರಮಂದಿರವನ್ನು ನಡೆಸುತ್ತಿದ್ದು, ಚಿತ್ರಮಂದಿರದ ಪರವಾನಗಿಯನ್ನು ನವೀಕರಣಗೊಳಿಸದೆ ಚಿತ್ರ ಪ್ರದರ್ಶನ ಮಾಡುತ್ತಿರುವುದು, ನಗರಸಭೆ ಕಂದಾಯವನ್ನು ಸಹ ಪಾವತಿ ಮಾಡದೆ ಸೂಕ್ತ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳು, ಶೌಚಾಲಯ, ನೀರು, ಅಗ್ನಿಶಾಮಕ ವ್ಯವಸ್ಥೆ ಇಲ್ಲದೆ ಕಾನೂನಿನ ವಿರುದ್ಧವಾಗಿ ನಡೆಯುತ್ತಿರುವ ಎಸ್ಎಲ್ಎನ್ ಚಿತ್ರಮಂದಿರದ ವಿರುದ್ಧ ದಲಿತ ಸೇನೆಯ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಂತಾಮಣಿಯ ಬೀಡಾ ಶ್ರೀನಿವಾಸರವರು ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ದೂರನ್ನು ಸಹ ಸಲ್ಲಿಸಿದರು. ಸದರಿ ದೂರಿಗೆ ಹಿಂಬರಹ ನೀಡಿರುವ ತಾಲೂಕು ಆಡಳಿತ, ಸದರಿ ವಿಚಾರದ ಬಗ್ಗೆ ನಮ್ಮ ಕಚೇರಿಯ ಅಧೀನ ಅಧಿಕಾರಿಗಳಿಂದ ಪರಿಶೀಲಿಸಲಾಗಿ ನವೀಕರಣವಾಗಿರುವ ಬಗ್ಗೆ ದಾಖಲಾತಿಗಳು ನೀಡಿರುವುದಿಲ್ಲ. ಆದ್ದರಿಂದ ಜಿಲ್ಲಾಧಿಕಾರಿಗಳಿಂದ ನವೀಕರಣ ಪಡೆದಿರುವ ಬಗ್ಗೆ ದಾಖಲಾತಿಗಳನ್ನು ಸಲ್ಲಿಸಲು ಹಾಗೂ ದಾಖಲಾತಿಗಳು ಇಲ್ಲದಿದ್ದಲ್ಲಿ ಜಿಲ್ಲಾಧಿಕಾರಿಗಳಿಂದ ಪರವಾನಗಿ ಪಡೆದ ನಂತರ ಚಿತ್ರ ಪ್ರದರ್ಶನವನ್ನು ಮುಂದುವರಿಸಲು ಚಿತ್ರಮಂದಿರದ ಮಾಲೀಕರಿಗೆ ಹಾಗೂ ಲೀಸ್ದಾರರಿಗೆ ತಿಳುವಳಿಕೆ ನೋಟಿಸ್ ನೀಡಲಾಗಿರುತ್ತದೆ ಎಂಬ ಮಾಹಿತಿಯ ಹಿಂಬರಹ ಹಿಂಬರಹವನ್ನು ದಲಿತ ಸೇನೆಯ ಅರ್ಜಿಯೊಂದಿಗೆ ಅರ್ಜಿದಾರರಿಗೆ ನೀಡಿದ್ದು, ಅರ್ಜಿಯನ್ನು ವಿಲಯಗೊಳಿಸಿರುವುದಾಗಿ ಸಹ ಹಿಂಬರದ ಹಿಂಬರಹದಲ್ಲಿ ತಿಳಿಸಿದ್ದಾರೆ.
ಯಾವುದೇ ಆಗಿರಲಿ, ಸರ್ಕಾರದಿಂದ ಮಾನ್ಯತೆ ಪಡೆದ್ಬಿಟ್ಟು ಮತ್ತೆ ನೀವು ಓಪನ್ ಮಾಡಿ, ಆಯಿತಾ? ನೀವು ಇಲ್ಲಿಗಲ್ ಆಗಿ ಓಪನ್ ಮಾಡ್ಕೊಂಡು ಇಲ್ಲಿ ಚಟುವಟಿಕೆಗಳೆಲ್ಲ ಇಲ್ಲಿ ಒಳಗಡೆ ಸರಿ ಇಲ್ಲ.
ನಾವೇನು ಓಪನ್ ಮಾಡಿಲ್ಲ. ಹಾಂ, ಯಾಕಂದರೆ ಹೆಚ್ಚು ಕಮ್ಮಿ ಆದರೆ ಹೆಚ್ಚು ಕಮ್ಮಿ. ಇಲ್ಲ ಇಲ್ಲ.
ಅದು ಕಾನೂನಿಂದ ನೀವು ಸರ್ಕಾರಕ್ಕೆ ವಿರುದ್ಧ ಹೋಗ್ತಾ ಇದ್ದೀರಾ.
ಇಲ್ಲ ಇಲ್ಲ, ಅದೇ ಅದೇನಿಲ್ಲ.
ದಯವಿಟ್ಟು ಅದು ಕ್ಲೋಸ್ ಮಾಡಿ. ಕಾನೂನು ಪ್ರಕಾರ ನೀವೇನಿದೆಯಾ ಅದು.
ನಾವೇನಿಲ್ಲ, ನಾವು ಮೊದಲು ಅದು ಇಲ್ಲೇ ಇರೋದು.
ಇಲ್ಲ ಇಲ್ಲ, ಕಾನೂನು ಪ್ರಕಾರ ಏನಿದೆಯಾ ಅದನ್ನ ನೀವು ಇದು ಮಾಡಿಬಿಟ್ಟು ಓಪನ್ ಮಾಡ್ಕೊಳ್ಳಿ. ಅದ್ರ ನಮ್ಗೆ ತೊಂದರೆ ಇಲ್ಲ.
ಜೈ ಭೀಮ್, ಜೈ ದಲಿತ ಸೇನೆ.
ಯಾಕಂದ್ರೆ ಒಳಗಡೆ. ಜೈ ದಲಿತ ಸೇನೆ.
ಎಲ್ಲರಿಗೂ ನಮ್ಮ ಚಿಂತಾಮಣಿ ತಾಲೂಕಲ್ಲಿರೋ ಎಲ್ಲ ಜನಾಂಗಕ್ಕೂ ಇವತ್ತು ಹೊಸ ವರ್ಷದ ಶುಭಾಶಯಗಳನ್ನು ಮೊದಲನೇದಾಗಿ ತಿಳಿಸ್ತೀನಿ. ಅದೇ ರೀತಿಯಲ್ಲಿ ಪತ್ರಿಕಾ ಮಾಧ್ಯಮದವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಏನು ದಿನ ಪತ್ರಿಕಾ ಮಾಧ್ಯಮದವರಿಗೆ ತಿಳಿಸಿಕೊಡ್ತದೇನೆಂದರೆ, ಈ ಒಂದು ಅರ್ಜಿಯನ್ನು ನೀವು ಪರಿಶೀಲನೆ ಮಾಡ್ಬೋದು. ಏನು ನಮ್ಮ ಎಸ್ ಎಲ್ ಎನ್ ಚಿತ್ರಮಂದಿರ ಅಕ್ರಮಕ್ಕೆ ಏನು ಒಂದು ಲೈಸೆನ್ಸ್ ಪಡೆದೆ ನಡೀತಾ ಇದ್ರು, ನಡೆಸ್ತಾ ನಡೆಸ್ಕೊಂಡು ಬರ್ತಾಯಿದ್ರು. ಆ ಒಂದು ಇದರಿಂದ ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಯಾವುದೇ ರೀತಿಯಲ್ಲಿ ಲೈಸೆನ್ಸು ಅವ್ರು ರಿನ್ಯೂವಲ್ ಮಾಡಿಲ್ಲ. ಯಾವುದೇ ರೀತಿಯಲ್ಲಿ ಇಲ್ಲಿ ವಾಟ್ರು ಇದಾಗಿರಲಿ ಮತ್ತು ಆ ಫುಡ್ ಲೈಸೆನ್ಸ್ ಆಗಿರಲಿ, ಯಾವುದೇ ಲೈಸೆನ್ಸ್ ಪಡೆದಿರಲ್ಲ. ಆದರೆ ಅಕ್ರಮವಾಗಿ ನಡೀತಾರೆ ಅಂತ ಹೇಳ್ಬಿಟ್ಟು ನಮ್ಮ ಗಮನಕ್ಕೆ ಬಂದಿತ್ತು. ಆ ಒಂದರಿಂದ ಪಬ್ಲಿಕ್ ಹಿತಾಸಕ್ತಿಯಿಂದ ಮತ್ತು ನಮ್ಮ ದಲಿತ ಸೇನೆ ವತಿಯಿಂದ ನಾವು ಇಪ್ಪತ್ತಾರು ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರ ಇಪ್ಪ ಇಪ್ಪತ್ತೈದರಂದು ನಾವೊಂದು ಮನವಿ ಕೊಟ್ಟಿರ್ತೀವಿ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ. ಈ ದಿನ ತಾಲೂಕು ದಂಡಾಧಿಕಾರಿಗಳಿಗೆ ಅಭಿನಂದನೆ ತಿಳಿಸ್ತೀವಿ. ಏನು ಅನುಮತಿ ಇಲ್ಲ, ಅವ್ರು ನಡೀತಾರೆ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೊಂದು ಇನ್ನು ಇನ್ಬಾರ್ಹ ಕೊಟ್ಟಿದ್ದಾರೆ. ಆ ಒಂದಿದ್ರಿಂದ ಈ ಒಂದು ಇನ್ಬಾರ್ಹ ಅವ್ರ ಲೈಸೆನ್ಸ್ ಲೈಸೆನ್ಸೇ ಅವ್ರು ರಿನ್ಯೂವಲ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದರಿಂದ ಲೈಸೆನ್ಸ್ ಲೈಸೆನ್ಸು ಎಲ್ಲ ರೀತಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಅವರು ಓಪನ್ ಮಾಡಿದ್ದಾರೆ. ಆ ಒಂದು ಇದರಿಂದ ನಮಗೆ ಈ ದಿನ ನಮಗೆ ಒಂದು ಪತ್ರವನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿಯಲ್ಲಿ ಲೈಸೆನ್ಸ್ ಲೈಸೆನ್ಸ್ ಇಲ್ಲದೆ ನಡೆಯೋಕ್ಕೆ ಕಾನೂನಲ್ಲಿ ಇಲ್ಲ. ಆ ಥರ ನಡೆದರೆ ಮತ್ತೆ ನಮ್ಮ ದಲಿತ ಸೇನೆ ವತಿಯಿಂದ ಒಂದು ಉಗ್ರ ಹೋರಾಟವನ್ನು ಮಾಡೋಕ್ಕೆ ನಾವು ಮುಂದೆ ಇರ್ತೀವಿ. ಆ ಒಂದು ಇದರಿಂದ ಇವತ್ತು ಈ ಒಂದು ಪ್ರೆಸ್ ಮೀಟು. ಮತ್ತು ಇನ್ನೊಂದು ವಿಚಾರ ಹೇಳಕ್ಕೆ ನೀವು ತಮ್ಮಲ್ಲಿ ಇಷ್ಟಪಡ್ತೀನಿ. ಇದು ಏನು ನಾವು ಇಪ್ಪತ್ತಾರನೇ ತಾರೀಕು ಕೊಟ್ಟಿದ ಮೇಲೆ ಈ ವಿಜಯ್ ಕುಮಾರ್ ಅನ್ನೋರು ಬಾಡಿಗೆ ಮಾಲೀಕದಾರವನು, ಬಾಡಿಗೆ ಮಾಲೀಕರವರು ಕೆಲವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಉದ್ದೇಶಪೂರ್ವವಾಗಿ ಇಲ್ಲಿ ಗಲಾಟೆ ಇಡಬೇಕಂತ ಒಂದೇ ಕಾರಣಕ್ಕೆ ಇಟ್ಕೊಂಡು ಇಲ್ಲೆಲ್ಲ ಬಂದು ಗಲಾಟೆಗಳೆಲ್ಲ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಅವ್ರ ಇಂಟೆನ್ಷನ್ ಇಟ್ಕೊಂಡು ಬಂದು ಇಲ್ಲೆಲ್ಲ ನ್ಯೂಸೆನ್ಸ್ ಮಾಡಿ ದೌರ್ಜನ್ಯವಾಗಿ ಏನೂ ಅನುಮತಿ ಇಲ್ಲದೆ ಓಪನ್ ಮಾಡಿದ್ರು. ಹಾಗೆ ನಾನು ತಹಸೀಲ್ದಾರ್ ಸಾಹೇಬ್ರ ಗಮನಕ್ಕೆ ತಂದಿದ್ದೀನಿ. ತಹಸೀಲ್ದಾರ್ ಇವತ್ತು ಒಂದು ಒಳ್ಳೆ ಇದು ಯಾವುದೇ ರೀತಿಯಲ್ಲಿ ಇವರಿಗೆ ಅನುಮತಿ ಇಲ್ಲ ಅಂತ ಹೇಳ್ಬಿಟ್ಟು ಮನವಿ ಕೊಟ್ಟಿದ್ದಾರೆ. ಅದಕ್ಕೆ ಹೇಳ್ತೀನಿ, ವಿಜಯ್ ಕುಮಾರ್ ಅವರೇ, ನಿಮ್ಮ ರೌಡಿ ನೀವು ದಬ ನಿಮ್ಮ ದಬ್ಬಾಳಿಕೆ ಏನು ಇಲ್ಲದೆ ನಡೀತಾರೆ ಅದರಿಂದ ನಾವು ಕೇಳಿದ್ರೆ ಅದಕ್ಕೆ ಬೇರೆ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಒಂದು ರೀತಿಯಲ್ಲಿ ಗಲಾಟೆ ಸೃಷ್ಟಿ ಮಾಡೋ ರೀತಿಯಲ್ಲಿ ಮಾಡಿದ್ದೀರಾ. ಇದು ಮುಂದೆ ತಿಂಗಳಲ್ಲಿ ಪ್ರತಿಯೊಂದು ಜಾಗದಲ್ಲಿ ಇದೇ ರೀತಿಯಲ್ಲಿ ಮಾಡ್ತಾ ಇದ್ರೆ ನಾವು ಏನಿದ್ದೀವಿ ಈಗ ಎಲ್ಲ ಸಂಘಟನೆಗಳು ಏನಿದ್ದೀವೋ ಒಂದು ಸಂಘಟನೆ ಕಟ್ಕೊಂಡು ಮುಂದೆ ದಿನಗಳಲ್ಲಿ ನಾವು ಒಂದು ದಲಿತ ಪರ ಒಕ್ಕೂಟವನ್ನು ಮಾಡಿಕೊಂಡು ಎಲ್ಲಿ ತಾಲೂಕಲ್ಲಿ ಅನ್ಯಾಯ ಆಗ್ತಾ ಇದ್ರೆ ಅಲ್ಲಿ ನ್ಯಾಯ ಕೊಡಿಸೋದಕ್ಕೆ ಮುಂದೆ ದಿನಗಳಲ್ಲಿ ಇವತ್ತು ಒಂದು ಹೊಸ ವರ್ಷ ಶುಭ ಹೊಸ ವರ್ಷ ದಿನದಲ್ಲಿ ಹೇಳ್ತಾ ಇದ್ದೀನಿ, ಮುಂದೆ ದಿನಗಳಲ್ಲಿ ಒಕ್ಕೂಟವನ್ನು ನಾವು ಪ್ರಾರಂಭಿಸ್ತೀವಿ. ಒಕ್ಕೂಟದಿಂದ ಈ ವಿಜಯ್ ಕುಮಾರ್ ಏ ಯಾವ ರೀತಿಯಲ್ಲಿ ಇಲ್ಲಿ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಾನೋ ಇಂಥವ್ರಿಗೆಲ್ಲ ಬುದ್ಧಿ ಕೊಡೋದಕ್ಕೆ ಎಲ್ಲ ಜನಾಂಗವನ್ನು ಸೇರಿಸಿ ನಾವು ಒಂದು ಒಕ್ಕೂಟ ಸಮೇತ ಮಾಡಿಕೊಂಡು ಅದರಲ್ಲಿ ದಲಿತ ಸೇನೆ ಮುಂದೆ ಇರುತ್ತೆ. ದಲಿತ ಸೇನೆ ವತಿಯಿಂದ ಎಲ್ಲ ಕಡೆನೂ ಎಲ್ಲಿ ರೌಡಿಸಮ್ ದಬ್ಬಾಳಿಕೆ ದೌರ್ಜನ್ಯ ನಡೀತಾ ಇತ್ತೋ ಪಬ್ಲಿಕ್ಕಲ್ಲಿ ಅಲ್ಲಿ ನಾವು ಒಳ್ಳೆ ಒಳ್ಳೆ ಒಂದು ಹೋರಾಟಕ್ಕೆ ನಾವು ಮುಂದೆ ಇರ್ತೇವೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಿಮ್ಗೆ ತಿಳಿಸ್ತಾ ಇದ್ದೀನಿ.
ಜೈ ಭೀಮ್,
ಜೈ ಭೀಮ್, ಜೈ
ಜೈ ಭೀಮ್.
ಜೈ ದಲಿತ ಸೇನೆ.
ದಲಿತ ಸೇನೆ.
ಜೈ ದಲಿತ ಸೇನೆ.